ಅರಣ್ಯ ಹಕ್ಕು ಕಾಯ್ದೆಯಡಿ ಜಿಲ್ಲೆಯ ಹತ್ತು ನಗರ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯಲ್ಲಿ ಎಂಟು ಸಾವಿರದ ನಾನ್ನೂರ ಇಪ್ಪತ್ತು ಅರಣ್ಯವಾಸಿ ಕುಟುಂಬಗಳು ಅರ್ಜಿ ವಾರ್ಡ್ ಮಾತ್ರ ದಾಖಲಾಗಿದ್ದು, ಇನ್ನುಳಿದ ಅರ್ಜಿಗಳು ದಾಖಲಾಗದೆ ಅರಣ್ಯ ಹಕ್ಕು ಸಮಿತಿಗಳ ನಿಷ್ಕ್ರಿಯತೆಯಿಂದ ನಗರ ಅರಣ್ಯವಾಸಿಗಳ ಮಂಜೂರಿ ಪ್ರಕ್ರಿಯೆ ಅತಂತ್ರವಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರು ಕುಮಟಾ ನಗರದ ಹೊನ್ಮಾವ್ನಲ್ಲಿ ನಡೆದ ನಗರ ಅರಣ್ಯ ಅತಿಕ್ರಮಣದಾರರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ವಿವಿಧ ನಗರದ ಸ್ಥಳೀಯ ಸಂಸ್ಥೆಗಳಾದ ಸಿರ್ಸಿಯಲ್ಲಿ ಒಂದು ಸಾವಿರದ ಎರಡುನೂರ ನಲವತ್ತೊಂದು, ಸಿದ್ದಾಪುರದಲ್ಲಿ ಒಂದು ಸಾವಿರದ ಮುನ್ನೂರ ತೊಂಬತ್ತೊಂದು, ಯಲ್ಲಾಪುರದಲ್ಲಿ ಒಂದು ಸಾವಿರದ ಏಳ್ನೂರ ಐವತ್ತು, ಮುಂಡಗೋಡ್ನಲ್ಲಿ ಎಂಟುನೂರ ಐವತ್ನಾಲ್ಕು, ಭಟ್ಕಳದಲ್ಲಿ ಮುನ್ನೂರ ತೊಂಬತ್ತೊಂದು, ಹೊನ್ನಾವರದಲ್ಲಿ ಐದುನೂರ ಹತ್ತೊಂಬತ್ತು, ಕುಮಟಾದಲ್ಲಿ ನಾನೂರ ಹದಿನಾಲ್ಕು, ಅಂಕೋಲದಲ್ಲಿ ಎರಡ್ನೂರ ಎಪ್ಪತ್ತು, ಕಾರವಾರದಲ್ಲಿ ಇಪ್ಪತ್ತು, ಹಳಿಯಾಳದಲ್ಲಿ ಒಂದ್ ಸಾವಿರದ ಐದುನೂರ ಎಪ್ಪತ್ತು ಅರಣ್ಯವಾಸಿಗಳ ಕುಟುಂಬಗಳು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿವೆ. ನಗರದ ಅರಣ್ಯ ಅತಿಕ್ರಮಣದಾರರ ಮಂಜೂರಿ ಪ್ರಕ್ರಿಯೆಗೆ ವಾರ್ಡ್ ಸಮಿತಿಗಳು ಕಾನೂನುಬದ್ಧವಾಗಿ ರಚಿಸಿಲ್ಲ. ಸಮಿತಿಗಳಿಗೆ ಕಾನೂನು ತಿಳುವಳಿಕೆಯನ್ನ ಪ್ರಸ್ತುತಪಡಿಸದೆ ವಾರ್ಡ್ ಸಭೆ, ಜಿಪಿಎಸ್ ಸರ್ವೆ, ಅರ್ಜಿ ಪರಿಶೀಲನೆ ಮುಂತಾದ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ವಾರ್ಡ್ ಅರಣ್ಯ ಹಕ್ಕು ಸಮಿತಿಯ ನಿಷ್ಕ್ರಿಯತೆಯಿಂದ ಮತ್ತು ಸೂಕ್ತ ಕಾನೂನು ತಿಳುವಳಿಕೆ ಕೊರತೆಯಿಂದ ಮಂಜೂರಿ ಪ್ರಕ್ರಿಯೆ ಕುಂಠಿತವಾಗಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಅಗತ್ಯ ಕ್ರಮ ವಹಿಸಬೇಕು ಎಂದು ಅವರು ಆಗ್ರಹಿಸಿದರು. ಈ ಸಭೆಯಲ್ಲಿ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಮರಾಠಿ, ಪ್ರಮುಖರಾದ ಸೀತಾರಾಮ್ ನಾಯ್ಕ್ ಬೊಗರಿಬೈಲ್, ಗಜಾನನ್ ಪಟ್ಗಾರ್ ಹೆಗಡೆ, ಕುಸುಂಬಿ ಕಿಮಾನಿ, ರಮ್ಯಾ ಮುಕ್ರಿ, ಗಜಾನನ್ ನಾಯ್ಕ್, ನವೀನ್ ಗಜಾನನ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. Canara plus news, Kumta.